ಒಬ್ಬ ರಾಜನಿದ್ದ, ಒಂದು ಊರ. ಅಲ್ಲಿ ಆ ರಾಜ್ಯದೊಳಗೆ, ರಾಜಧಾನಿಯೊಳಗೆ ಒಂದು ಸಣ್ಣ ಮನೆ ಇತ್ತು. ಮನೆಯಲ್ಲಿ ಒಬ್ಬ ಶ್ರೇಷ್ಠ ವಿದ್ವಾಂಸ ಬಾಳಿ ಬದುಕಿದ್ದ, ಬಹಳ ದೊಡ್ಡ ವಿದ್ಯಾವಂತ, ಜ್ಞಾನಿ ಮನುಷ್ಯ. ಆದರೆ ಬಹಳ ಬಡವ. ಆತನ ಹೆಂಡತಿ ಬಹಳ ಕಷ್ಟಪಡ್ತಾ ಇದ್ಲು ಮನೆಯನ್ನು ನಡೆಸೋದಕ್ಕೆ. ಎರಡು ಮಕ್ಕಳು, ಶ್ರೇಷ್ಠ ಜ್ಞಾನಿ ಮನುಷ್ಯ, ವಿದ್ವಾಂಸ, ಸಣ್ಣ ಮನೆ, ಅಷ್ಟು ಇಷ್ಟು ಒಂದಿಷ್ಟು ಆಗಿಷ್ಟು ಈಗಿಷ್ಟು ಬರ್ತಿತ್ತು. ಅಷ್ಟು ಬಿಟ್ಟರೆ ಏನಿಲ್ಲ ಮನೆಯೊಳಗೆ. ಒಂದು ಸಣ್ಣದೊಂದು ತೋಟ ಇತ್ತು, ಬಹಳ ಚಿಕ್ಕದು, ಸಾಲ್ತಿರಲಿಲ್ಲ. ಒಂದು ದಿವಸ ಹೆಂಡತಿ ಹೇಳಿದ್ಲು ಪತಿಗೆ, ಆ ಜ್ಞಾನಿಗೆ, ವಿದ್ವಾಂಸನಿಗೆ, ನೋಡಿ ಮಹಾರಾಜ ಬಹಳ ಒಳ್ಳೆಯವದಾನೆ, ನಿಮ್ಮಂಥ ಶ್ರೇಷ್ಠ ವಿದ್ವಾಂಸರನ್ನ ಆತ ಗೌರವಿಸ್ತಾನೆ, ನಿಮ್ಮ ಬಗ್ಗೆ ಅವನಿಗೆ ಬಹಳ ಆದರದ, ಮರ್ಯಾದೆ ಅದ, ತಾವು ಸ್ವಲ್ಪ ಯಾಕೆ ಕೇಳಿ ತಗೊಂಡು ಬರಬಾರದು? ಎಷ್ಟು ದಿವಸ ಬಡತನದಲ್ಲಿ ಬಳಲೋದು ಹೀಗೆ? ಸರಿಯಾಗಿ ಉಣ್ಣಾಕಿಲ್ಲ, ತಿನ್ನಾಕಿಲ್ಲ, ಮಕ್ಕಳಿಗೆ ತೊಡಾಕಿಲ್ಲ, ಏನು ಮಾಡೋದು? ಆದಾಯ ಏನಿಲ್ಲ, ಇಷ್ಟರಲ್ಲಿ ನಡೆಯೋದಿಲ್ಲ. ಹೇಳಿ ಒಂದಿಷ್ಟು ರಾಜನ ಹತ್ತಿರ ತಾವು ಹೋಗ್ತಿರಲ್ಲ, ಹೋಗಿ ಒಂದಿಷ್ಟೇನಾದರೂ ಕೇಳಿ ಬನ್ನಿ ಅಂತ ಹೇಳಿದ್ಲು ಹೆಂಡತಿ. ಅವಾಗ ದೀಪಾವಳಿ ಕಾಲ, ಊರಲ್ಲೆಲ್ಲ ವೈಭವ, ಬೇಕಾದಷ್ಟು ಮಕ್ಕಳು ಸಂತೋಷವಾಗಿರುವಂಥ ವಾತಾವರಣ, ಎಲ್ಲರೂ ಹೊಸದನ್ನ ತೊಟ್ಟು ಉಟ್ಟು ಸಂತೋಷ ಪಡುವಂಥ ಕಾಲ. ಹೆಂಡತಿಗೆ, ವಿದ್ವಾಂಸನ ಮಡದಿಗೆ ಅದನ್ನೆಲ್ಲ ನೋಡಿ, ನನ್ನ ಮಕ್ಕಳಿಗೆ ಒಂದಿಷ್ಟು ಬಟ್ಟೆ, ನನ್ನ ಮಕ್ಕಳು ಒಂದಿಷ್ಟು ಮಿಷ್ಟಾನ್ನ ಉಣಬೇಕು, ಆಕೆಗೆ ಬಯಕೆ. ಆಕೆ ಗಂಡನಿಗೆ ಹೇಳಿದ್ಲು, ಹೋಗಿ ಮಹಾರಾಜರು ನಿಮಗೆ ಬಹಳ ಪ್ರೀತಿಸ್ತಾರೆ, ಗೌರವಿಸ್ತಾರೆ, ಹೋಗಿ ಒಂದಿಷ್ಟು ಕೇಳಿಕೊಳ್ಳಿ ಅಂದ್ಲು. ಆತ ಹೆಂಡತಿಯ ಒತ್ತಾಯಕ್ಕೆ ಹೋದ, ರಾಜನ ಹತ್ತಿರ ಹೋದ.
ಹೋಗಿ ರಾಜ ಗೌರವಿಸಿದ, ಆ ಸ್ವಾಗತ ಮಾಡಿ ಕೂಡಿಸಿದ. ಹೇಳಿ, ಮಹಾನುಭಾವರೇ, ನೀವು ನಮ್ಮ ದೇಶದಲ್ಲಿ ಇರೋದೇ ನಮಗೆ ವೈಭವ. ನಿಮ್ಮಂಥ ಜ್ಞಾನಿಗಳು, ನಿಮ್ಮಂಥ ವಿದ್ವಾಂಸರು ನಮ್ಮ ದೇಶದಲ್ಲಿ, ನಮ್ಮ ಊರಲ್ಲಿ ಇರೋದು ನಮಗೆ ಅಷ್ಟು ಸಂತೋಷ ಕೊಡ್ತದೆ. ಹೇಳಿ, ಯಾಕೆ ಬಂದ್ರಿ ಅಂತ ಕೇಳ್ದ. ರಾಜ ಅಷ್ಟು ಕೇಳಿದಾಗ ಅವ ವಿದ್ವಾಂಸ ಆತ ಹೇಳ್ತಾನ, ಏನಿಲ್ಲ ಮಹಾರಾಜರೇ, ನನ್ನ ಹೆಂಡತಿ ಹೇಳಿ ಕಳಿಸಿದಾಳ, ನಿಮ್ಮಿಂದ ಏನಾದರೂ ಒಂದಿಷ್ಟು ಸಹಾಯ ತೆಗೆದುಕೊಂಡು ಬರಬೇಕು ಅಂತ ಹೇಳಿ ಕಳಿಸ್ಯಾಳ. ಇಷ್ಟು ವರ್ಷ ಆದರೂ ಸಹಿತ ಬೇಡಿರಲಿಲ್ಲ ಪಂಡಿತ. ಹಿಂಗೆ ಹೇಳಿದ, ಹೆಂಗ ನನ್ನ ಹೆಂಡತಿ ಹೇಳಿ ಕಳಿಸ್ಯಾಳ ಅಂತ ಹೇಳ್ದ. ಅದು ಹೇಳಿ ಅವಾಗ ಮಹಾರಾಜರಿಗೆಷ್ಟು ಸಂತೋಷ ಆಯಿತು. ಏನು ಬೇಕು ಹೇಳಿ, ಎಲ್ಲವನ್ನ ಕೊಡ್ತೇನೆ, ಏನು ಬೇಕು ಹೇಳಿ, ನಿಮಗೆ ಕೊರತೆ ಆಗದಂತೆ ಮಾಡ್ತೇನೆ, ನೀವಿರೋದೇ ನಮಗೆ ವೈಭವ, ನಮ್ಮ ದೇಶಕ್ಕೊಂದು ಶೋಭೆ. ಯಾರು ಜ್ಞಾನಿಗಳೋ ಅಂಥವ್ರು ಬದುಕಿದರೆ ಆ ದೇಶ ಪಾವನ. ಹೇಳಿ, ಏನು ಬೇಕು ಹೇಳಿ ಪಂಡಿತರೇ ಅಂತ ಕೇಳ್ದ. ಅವಾಗ ಆತ ಮಹಾರಾಜನಿಗೆ ಹೇಳ್ದ, ಮಹಾರಾಜರೇ, ನಿಮ್ಮದು, ನೀವು ನಿಮ್ಮ ಆಸ್ತಿ, ನೀವು ಗಳಿಸಿದ ವಸ್ತು ಏನಾದರೂ ಇದ್ರೆ ಅದನ್ನು ನನಗೆ ಕೊಡಿ ಅಂದ. ಅವಾಗ ಅವ ಅಂದ, ಮಹಾರಾಜ ಬೇಕಾದಷ್ಟು ತಗೋರೋ ಅಂದ, ಇದು ಭಾಂಡಾರದ. ಅವಾಗ ಪಂಡಿತ ಹೇಳ್ದ, ಮಹಾರಾಜರೇ, ಭಾಂಡಾರ ನಿಮ್ಮದಲ್ಲ, ಅದು ದೇಶದ್ದು, ಪ್ರಜೆಗಳದು. ಅದು ಹೇಗೆ ನಿಮ್ಮದಾಗ್ತದೆ ಮಹಾರಾಜರೇ, ನಿಮ್ಮ ವಸ್ತುವನ್ನ ಕೊಡಿ ಅಂದ. ಅವಾಗ ಮಹಾರಾಜರು ವಿಚಾರ ಬಹಳ ಮಾಡಿದರು, ನಂದು ಯಾವುದದ ಇದರಾಗ, ಎಲ್ಲಾ ಪ್ರಜೆಗಳಿಂದ ಬಂದದ, ಏನು ಕೊಡೋದು ತಿಳಿಲಿಲ್ಲ ಅವ್ರಿಗೆ. ಅವಾಗ ಏನೇನು ಕೊಡಬೇಕಂತ ಮಹಾರಾಜ ಪ್ರಯತ್ನ ಮಾಡಿದ. ಪಂಡಿತ ಅಂತಿದ್ದ, ಮಹಾರಾಜರೇ, ಇದು ನಿಮ್ಮದಲ್ಲ, ಇದು ನಿಮ್ಮದಲ್ಲ, ಇದು ಹಿಂದಿನವರಿಂದ ಬಂದದ್ದು, ಇದು ಪ್ರಜೆಗಳಿಂದ ಬಂದಿದ್ದು, ನಿಮ್ಮದಂತ ಏನಾದರೂ ಇದ್ರೆ ಒಂದಿಷ್ಟು ಕೊಡೆ, ನಾನು ಒಯ್ತೇನಿ ಮನೆಗೆ ಅಂದ. ಅವಾಗ ಮಹಾರಾಜ ಹೇಳ್ದ, ನೋಡಿ, ಒಂದು 2-3 ದಿವಸ ನನಗೆ ಅವಕಾಶ ಕೊಡಿ, ನಾನು ನನ್ನದೇ ಸಂಪತ್ತನ್ನ ನಿನಗೆ ಕೊಡ್ತೀನಿ ಅಂತ ಹೇಳಿದ ಮಹಾರಾಜ. 3 ದಿವಸ ಹೋಯ್ತು. 3 ದಿವಸ ಹೋಗಿ ಮರುದಿವಸ ಬಂತಲ್ಲ, ಪಂಡಿತ ಬಂದ. ಮಹಾರಾಜ 3 ನಾಣ್ಯಗಳನ್ನ ಇಟ್ಟ. 3 ನಾಣ್ಯಗಳನ್ನು ಮಹಾರಾಜ 3 ನಾಣ್ಯ ಇಟ್ಟಾನ. ಅಷ್ಟಂದ್ರೆ 3 ರೂಪಾಯಿ. 3 ದಿವಸದ ನಂತರ ಮಹಾರಾಜ 3 ರೂಪಾಯಿ ಮೊದಲ ಕೊಡಾಕ ಬಂದಿದ್ದ ಲಕ್ಷಗಟ್ಲೆ, ಈಗ 3 ರೂಪಾಯಿ ಇಟ್ಟಿದ್ದ. ಯಾಕೆ? ಮಹಾರಾಜಂದಿರಬೇಕಲ್ಲ. ಮಹಾರಾಜ ಏನು ಮಾಡಿದ್ದ ಅಂದ್ರೆ 3 ದಿವಸ ಕೆಲಸಕ್ಕೆ ಹೋಗಿದ್ದ ಪ್ರಚ್ಛನ್ನ ವೇಷದಲ್ಲಿ. ಎಲ್ಲೇ ಕಂಬಾರ ಮನೆಯೊಳಗ ಕೆಲಸ ಮಾಡಿದ, ಗೊತ್ತಾಗ್ಲಿಲ್ಲ ಇವ ಮಹಾರಾಜ ಅಂತ ಅದನ್ನ ಹೊಡೆಯೋದು, ಕಬ್ಬಿಣ ಕಾಸೋದು, ಹೊಡಿಲಿಕ್ಕೆ ಜನ ಬೇಕಾಗಿದ್ರು. ಮಹಾರಾಜ 3 ದಿವಸ ಬ್ಯಾರೆ ಬಟ್ಟೆ ಹಾಕೊಂಡು ಕಾರ್ಮಿಕರಂತೆ ಹೋಗಿ 3 ದಿವಸ ಕೆಲಸ ಮಾಡಿದ್ದ, 3 ನಾಣ್ಯ ತಗೊಂಡಿದ್ದ. ಅವಾಗ ಪಂಡಿತರಿಗೆ ಹೇಳ್ತಾನೆ, ಇವೇ 3 ನಾಣ್ಯ ನನ್ನು, ಯಾವುದೂ ಇಲ್ಲ, ಇವೇ 3 ನಾಣ್ಯ ಕಷ್ಟಪಟ್ಟು ಸಂಪಾದನೆ ಮಾಡಿದೇನೆ. ಮಹಾರಾಜ ಕೈಯಲ್ಲಿ ಹಿಡಿಯೋದು ಹೇಳಿ, ಕೊಡ್ತೆ ಹಿಡಿಯೋದು ಹೇಳಿ, ಹೊಡೆಯೋದು. 8 ತಾಸ ದುಡಿಸಿಕೊಂಡಾನ ಮನುಷ್ಯ, 1 ರೂಪಾಯಿ ಕೊಟ್ಟಾನ. 3 ದಿವಸ 3 ರೂಪಾಯಿ ಆಗ್ಯಾವ, ಇದನ್ನ ತಗೊಳ್ಳಿ ಪಂಡಿತರೇ ಅಂತ ಕೊಟ್ರು. ಪಂಡಿತ ಹೇಳ್ದ, ಹಂಗ ತಗೊಳಿಕ್ ಬರೋದಿಲ್ಲ, ಇದರಾಗ ಒಂದು ನಾಣ್ಯ ನೀನು ನಿನ್ನ ಪ್ರಪಂಚಕ್ಕೆ ಬಳಸಬೇಕು, ಎರಡನೇ ನಾಣ್ಯ ನೀನು ಧರ್ಮಕ್ಕೆ ಬಳಸಬೇಕು, ಮೂರನೇ ನಾಣ್ಯ ನನಗಷ್ಟೆ. ಅದಕ್ಕೆ ಒಂದೇ ನಾಣ್ಯ ನಾನು ತೆಗೆದುಕೊಳ್ಳು. ಒಂದು ನಾಣ್ಯ ತಗೊಂಡು ಮನೆಗೆ ಹೋಗಿ ಹೆಂಡತಿ ಕೈಯೊಳಗೆ ಕೊಟ್ಟ. ಆಕೆ ಅಂದ್ಲು, ಏನಿದೆಲ್ಲ ದಾರಿದ್ರ್ಯ, ಮಹಾರಾಜ ಕೊಡುವಂಥ ಮಹಾರಾಜನ ಹತ್ತಿರ ಹೋಗಿ 1 ರೂಪಾಯಿ ತಂದ್ರೆಲ್ಲ ಏನು ಮಾಡೋದು? ಅವಾಗ ಪಂಡಿತ ಹೇಳ್ದ, ಒಂದನ ಬೇಡ, ಮಹಾರಾಜನ ಬೆವರು ಹತ್ಯದಿದಕ್ಕೆ.
ಹಂಗ ಬಂದಿದ್ದಲ್ಲ, ಇದರ ಬೆಲೆ ಎಷ್ಟಂತ ಹೇಳೋದು. ಒಂದು ಕಡೆ ಇಡೀ ಸಾಮ್ರಾಜ್ಯ, ಒಂದು ಕಡೆ ಇದೊಂದು ರೂಪಾಯಿ. ಕಷ್ಟಪಟ್ಟು ಗಳಿಸಿದಂಥ ಮಹಾರಾಜ ಗಳಿಸಿಕೊಟ್ಟಂಥದ್ದು. ಜಗತ್ತಿನಾಗ ಹಿಂಗ ಗಳಿಸಿದವರು ಯಾರಿಲ್ಲ. ಹೆಂಡತಿಗೆ ಹೇಳ್ತಾನ, ತಗೋ ಇದು 1 ರೂಪಾಯಿ, ಇದರಲ್ಲೇ ನೀನು ಸಂತೋಷ ಪಡಬೇಕು, ಇದು ನಮ್ಮದು, ಮಹಾರಾಜ ಕೊಟ್ಟದ್ದು ದಾನ ಇದು. ಹೇಗದ ಹೇಳಿ. ಮಾಗೃತ, ಪಂಡಿತನಿಗೆ ಬೇಕಾದಷ್ಟು ಸಿಕ್ತಿತ್ತು, ಕಣ್ಣು ಬಿಡ್ಲಿಲ್ಲ ಅಷ್ಟು. ಹೇಗೆ ಬಾಳಿ ಬದುಕ್ಯಾರ ಈ ಜಗತ್ತಿನಲ್ಲಿ ಜನ, ಎಂಥ ಅದ್ಭುತ ಜೀವನವನ್ನ ಸಾಗಿಸ್ಯಾರ. ಅಕಸ್ಮಾತ್ ನಮಗೂ ಹಿಂಗೆ ಯಾರೇ ಒಬ್ಬ ರಾಜ ಕೇಳಿದ್ರ ತಗೋಬೇಕಾದ್ದು ಅಂತ ಭಾಂಡಾರ ಕರ್ಕೊಂಡು ಹೋಗಿ ಕೇಳಿದ್ರೆ ಭಾಂಡಾರ ಖಾಲಿ ಮಾಡ್ತಿದ್ದೇವಿ, ಮಹಾರಾಜನ ಭಿಕ್ಷುಕನ ಮಾಡಿ ಬಿಡ್ತಿದ್ದೇವಿ. ಇಲ್ಲೇನು ಎಷ್ಟು ಇದ್ದವ್ರು ಇದ್ದವರು ಕೋಟ್ಯಾಧೀಶರು ಸಹಿತ ಒಂದು ಅರ್ಜಿ ಸಲ್ಲಿಸ್ತೇವೆ. ನಮಗ ವಯಸ್ಸಾಗ್ಯದ, ಅದಕ್ಕೆ ಬಸ್ಸಿನಾಗ ಪುಕ್ಕಟ್ಟಿರ್ಬೇಕು, ಟ್ರೈನ್ ಕೋಟಿಗಟ್ಲೆ ಅದ ಮನ್ಯಾಗ, ಕೋಟಿಗಟ್ಲೆ ಮನ್ಯಾಗ ಏನೂ ಇಲ್ಲ, ಪ್ರಶ್ನೆ ಇಲ್ಲ, ಕೋಟಿಗಟ್ಲೆ ಮನ್ಯಾಗ ಬಿದ್ದದ ಇವ. ಎಷ್ಟು ಮಜಾ ಅದ, ಬಹಳ ವಿಚಿತ್ರದ ಜೀವನ. ನಮ್ಮ ಮನಸ್ಸು ಎಷ್ಟು ಸಣ್ಣದಾಗಿದೆ, ಎಷ್ಟು ಸಣ್ಣ ಮನಸ್ಸಿನಿಂದ ಸಂತೋಷದಿಂದ ಬದುಕೋದು ಹೆಂಗ್ ಸಾಧ್ಯದ? ಗುರು ಕೇಳ್ತಾನ ಶಿಷ್ಯರಿಗೆ, ಹೇಳಿ ಹೆಂಗ್ ಸಾಧ್ಯತೆ ಬದುಕಬೇಕು ಮನುಷ್ಯ? ಹೇಗೆ? ಕಪ್ಪಡ ಇಲ್ಲ ವಸ್ತ್ರ, ಹಣ, ಬಂಗಾರ ನೆಟ್ಟನೆ ಬಟ್ಟೆಯಲ್ಲಿ ಬಿದ್ದಿರಲು ಕಂಡು ಕಾತರಿಸಿ ಕೈ ಮುಟ್ಟಿ ಎತ್ತದ ಆಭಾಷ, ಕೊಟ್ಟಡೆಯು ಮುಟ್ಟದ ಆಭಾಷ, ಪರಧನ ಪರಸ್ತ್ರೀಗೆ ಅಳುಪದ ಆಭಾಷ. ಏನಮ್ಮ, ಯಾವುದು ನಮ್ಮದಲ್ಲ, ನಮ್ಮದಲ್ಲ ಅಷ್ಟು. ಯಾವುದು ನಾವು ಕಷ್ಟಪಟ್ಟು ಪಟ್ಟು ನಾವು ಸಂಪಾದನೆ ಮಾಡ್ತೇವೆ, ಅದರ ಮಾಲೀಕರ ನಾವು. ಅದು ಅದ್ಭುತ. ಅದರಾಗಿರುವ ಸೌಂದರ್ಯ, ಅದರಾಗಿರುವ ಸಂತೋಷ ಎದರಲ್ಲದ ಈ ಜಗತ್ತಿನೊಳಗ. ಎಷ್ಟು ಚಂದ ಆ ಪಂಡಿತನ ಜೀವನ ನೋಡಬೇಕು.
ಮಾಗೃಧ ಮಾಗೃಧ, ಆಸೆಯ ದೃಷ್ಟಿಯಿಂದ ನೀನು ಜಗತ್ತಿನ ವಸ್ತುಗಳನ್ನು ನೋಡಬೇಡ, ನೀನು ಸಂತೋಷ ಪಡು. ಇದೆಲ್ಲ ಭಗವಂತನ ವಿಸ್ತಾರ, ಇದು ಅವನದು ಅಂತ ನೀನು ಬಳಸಷ್ಟೇ. ಯಾವುದು ನಿನ್ನದಲ್ಲ ಹೇಳು? ಎಲ್ಲವೂ ದೇವನದಾದ ಬಳಿಕ ಎಲ್ಲವೂ ನಿನ್ನದೇ ಒಂದು ದೃಷ್ಟಿಯಿಂದ. ಆದರೆ ಸಂಗ್ರಹಿಸೋದಕ್ಕಾಗಿ ಅಲ್ಲ, ಸಂತೋಷಿಸೋದಕ್ಕಾಗಿ. ಈಗದಲ್ಲ ಇಷ್ಟೆಲ್ಲ ದೊಡ್ಡ ಮೈದಾನ, ನೀವು 20-30 ಸಹಸ್ರ ಜನ ಕೂತೀರೆಲ್ಲ, ಸುಮ್ಮನೆ ಈಗ ನೋಡಿ ಹೀಗೆ ಎಷ್ಟು ಚಂದದೆ ನೋಡೋದು, ಸಂತೋಷ ಪಡೋದು. ಇಷ್ಟೆಲ್ಲ ಚಲೋ ಭೂಮಿ ಅದ ನನ್ನ ಹೆಸರಲ್ಲೇ ಮಾಡ್ರಿ ಅಂದ್ರೆ ಕಾರ್ಯಕರ್ತರಂತಾರ, ಕಾರ್ಯಕ್ರಮರೇ ಯಾಕೆ ಮಾಡ್ದೇವಿ? ಪ್ರತಿಯೊಬ್ಬರು ನಾವು 30 ದಿವಸ ಇಲ್ಲಿ ಕುಂತೇವಿ, ನಾವು ಇದರ ಮಾಲೀಕರು, ಬಳಸದವರೇ ಮಾಲೀಕರು ಅಂತ ಅರ್ಜಿ ಸಲ್ಲಿಸಿ ಬಿಟ್ರೆ ಗತಿಯೇನೋ? ನೋಡೋದು ಕೂಡೋದಕ್ಕೆ ನೆಲ ಯಾರು ಬ್ಯಾಡಂತಾರೆ? ಕೈ ಮುಗಿದು ನಿಮ್ಮನ್ನ ಕರೆದು ಕೂಡಿಸ್ತಾರೆ, ಸುಮ್ಮನೆ ಸಹಜ ಹೆಂಗೆ ಕೂಡಿಸ್ತಾರೆ, ಸಂತೋಷ ಪಡಿಸ್ತಾರೆ. ಸಾಕು, 30 ದಿವಸ ಇಲ್ಲಿ ಕುಂತೇವಿ, ಆನಂದ ಪಟ್ಟೇವಿ, ಮುಗೀತಲ್ಲಿಗೆ. ಹಾಗೆ ಈ ಜಗತ್ತಿನಾಗ ನಾವು ಎಷ್ಟು ವರ್ಷ ಬದುಕ್ತೇವೆ, ಮಸ್ತಾಗಿ ಎಲ್ಲ ನೋಡೋದದ, ಉಣ್ಣೋದದ, ತಿನ್ನೋದದ, ಗಳಿಸೋದದ, ಇಡೋದದ, ಎಲ್ಲ ಬಿಟ್ಟು ಸಂತೋಷವಾಗಿ ಹೋಗೋದದ, ಹಾಂಗ ಬಾಳೋದು.